ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದಾಜ್ಞೆನೇ ಎಲ್ಲಾನು.
ಪದ ಚೋದನಿ ಅಂತಕ್ಕಂಥದ್ದು. ಚೋದನಿ ಹಾರ್ಮೋನ್, ಜಿಬ್ಬರ್ಲಿನ್ ಮತ್ತು.
ಅರಮಿಶೆ ತಾಲೂಕು ಬದಾಮಿ. ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ನೂತನವಾಗಿ ಪ್ರಾರಂಭವಾದ ಪ್ರೌಢಶಾಲೆ, ಒಂಬತ್ತನೇ ತರಗತಿಗೆ ಪ್ರಾರಂಭವಾದ ಶಾಲೆ ರಲ್ಲಿ ಜೂನ್ ಇಪ್ಪತ್ನಾಲ್ಕಕ್ಕೆ ಬರ್ತಕ್ಕಂಥ ಒಂಬತ್ತು ಮತ್ತು ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಕೂಡಲು ಸ್ಥಳದ ಅವಕಾಶ ಅವಕಾಶ ಕೊಠಡಿಗಳ ಅವಕಾಶ ತೊಂದರೆಯಾಗುವ ನಿಮಿತ್ತ ಊರಿನ ಹಿರಿಯರು, ಹಳೆಯ ವಿದ್ಯಾರ್ಥಿಗಳು, ಒಂದೇ ಸಮಾಜದ ಹೊಂದಿದ ಜನ ಹಲವು ಸಂಘಗಳನ್ನು ರಚಿಸಿಕೊಂಡು ತಮ್ಮ ಕೆಲಸದಲ್ಲಿ ರೈತಾಪಿ ಜನರಾಗಿದ್ದು, ಜನ ಎರಡ್ ಸಾವಿರದ ನೂತನವಾಗಿ ಎಸ್ ಡಿ ಎಂ ಸಿಯನ್ನ ಯಾವುದೇ ತೊಂದರೆಯಾಗದಂತೆ ಶಿಕ್ಷಕರ ಜೊತೆ ಕೈ ಜೋಡಿಸಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ.
ಅಭಿಪ್ರಾಯವನ್ನು ಕೂಡ ವ್ಯಕ್ತಪಡಿಸ್ತೀನಿ. ಯಾಕೆಪ್ಪ ಅಂತಂದರೆ ಇಲ್ಲಿ ಎರಡು ಸಾವಿರ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರ ಸಾಲಿನಲ್ಲಿ ಈ ಶಾಲೆ ಹೊಸ ಪ್ರೌಢಶಾಲೆಗೆ ಅನುಮತಿ ದೊರೆತಾಗ ಗ್ರಾಮದವರು ಕೂಡಿ ಭಾಳ ಅದ್ಧೂರಿಯಾಗಿ ಪ್ರಾರಂಭೋತ್ಸವವನ್ನು ಕೂಡ ಮಾಡಿದ್ದು ಉಂಟು.
ಇಂತಹ ಶಾಲೆಯಲ್ಲಿ.
ಜೊತೆಗೆ ಇಲ್ಲಿ ಕನಿಷ್ಠ ತೊಂಬತ್ತೊಂಬತ್ತು ಮಕ್ಕಳು ಒಂಬತ್ತನೇ ಮತ್ತು ಹತ್ತನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಅವರಿಗೆ ಕುಳಿತು ವ್ಯಾಸಂಗ ಮಾಡಲು ಸ್ಥಳದ ಒಂದು ಕೊರತೆ ಇರುವುದರಿಂದ ಎಲ್ಲ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಸದಸ್ಯರು, ಗ್ರಾಮದ ಹಿರಿಯರು, ವಿವಿಧ ಸಂಘ ಸಂಸ್ಥೆಯವರು, ಶಾಲೆಯ ಮುಖ್ಯ ಗುರುಗಳಾದಂಥ ಜೆ ಎಲ್ ಹಟ್ಟಿಯವರ ಒಂದು ನೇತೃತ್ವದಲ್ಲಿ.
ಪ್ರೌಢಶಾಲೆಯ ಮಕ್ಕಳಿಗೆ ಕೊಠಡಿಗಳ ಕೊರತೆ ಇದ್ದು, ಆ ಕೊಠಡಿಗಳ ಕೊರತೆಯನ್ನು ನಿಭಾಯಿಸಲು ನಮ್ಮ ಊರಿನ ಗುರು ಹಿರಿಯರು ಹಾಗೂ ಈ ಯುವಕ ಮಿತ್ರರು, ಹಳೆಯ ವಿದ್ಯಾರ್ಥಿಗಳ ಸಂಘದವರು, ಕುರಿಗಾರ ಸಂಘದವರು, ಬೀರಲಿಂಗೇಶ್ವರ ಸಂಘದವರು ಹಾಗೂ ಪಾಂಡುರಂಗ ಸಂಘದವರು ಹಾಗೂ ಪಗಡಿ ಸಂಘದವರು ಹಾಗೂ ಬಸ್ ಬಸವ ಜಯಂತಿ ನಿಮಿತ್ತವಾಗಿ ಬಸವೇಶ್ವರ ಸಂಘದವರು ಹಾಗೂ ಪ್ರತಿ ಮನೆ ಮನೆಗೂ ಕೂಡ ಐದು ನೂರು ರೂಪಾಯಿದಿಂದ ಐದು ಸಾವಿರವರೆಗೆ ದೇಣಿಗೆಯನ್ನು ನೀಡಿ ಈ ಎರಡು ಕೊಠಡಿಗಳನ್ನು ನಮ್ಮ ಊರಿನ ಗುರು ಹಿರಿಯರು ನಿರ್ಮಿಸಿ ಕೊಟ್ಟಿದ್ದಾರೆ. ಈ ಎರಡು ಕೊಠಡಿಗಳಲ್ಲಿ ನಮ್ಮ ಶಾಲಾ ವಿದ್ಯಾರ್ಥಿಗಳು ಇವತ್ತಿನ ದಿವಸ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ಊರಿನ ಒಂದು ಕುರಿಗಾರ ಸಂಘದವರು, ನಾವು ಕೂಡ ಅನಕ್ಷರಸ್ಥರಿದ್ರೂ ಕೂಡ ನಮ್ಮ ಮಕ್ಕಳು ಅನಕ್ಷರಸ್ಥರಾಗಬಾರ್ದು, ನಮ್ಗೆ ನಮ್ಮ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸವನ್ನು ಮಾಡಲಿ ಅಂತೇಳಿ ಆ ಕುರಿಗಾರ ಸಂಘದವರು ಕೂಡ ತಮ್ಮ ದೇಣಿಗೆಯನ್ನು ಕೂಡಿಸಿ ನಮ್ಮ ಶಾಲೆಗೆ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಆ ಕುರಿಗಾರರ ಒಂದು ನಮ್ಮ ಸಹಕಾರದಿಂದ ಮತ್ತು ಅವರ ಸಹಕಾರದಿಂದ ನಮ್ಮ ಶಾಲೆಯ ಕೊಠಡಿ ನಿರ್ಮಾಣವಾಗಿದ್ದು, ಇನ್ನುಳಿದ ಎಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದವರು ಕೂಡ ನಮ್ಮ ಶಾಲೆಗೆ ಒಂದು ಟ್ಯಾಂಪೀಸು ಎರಡೂವರೆಯಿಂದ ಮೂರು ಸಾವಿರ ರೂಪಾಯಿದ್ದು, ಮತ್ತು ಕ್ರೀಡಾಪಟುಗಳಿಗೆ ಆಟದ ಡ್ರೆಸ್, ಕ್ರೀಡಾಪಟುಗಳಿಗೆ ಡ್ರೆಸ್ ಒಂದು ಮೂವತ್ತಾರು ಡ್ರೆಸ್ಸನ್ನು ಕೊಟ್ಟಿದ್ದಾರೆ ಹಳೆ ವಿದ್ಯಾರ್ಥಿಗಳು. ನಮ್ಮ ಎಸ್ ಡಿ ಎಮ್ ಸಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಕೂಡ ನಮ್ಮ ಆಫೀಸ್ ರೂಮ್ನಲ್ಲಿ ಫರ್ನಿಚರನ್ನು ಕೊಡಿಸಿದ್ದಾರೆ. ಕುರ್ಚಿ, ಟೇಬಲ್, ಬಾಕ್ ಎಲ್ಲವನ್ನೂ ಸಹಕಾರ ಕೊಟ್ಟು ಎಸ್ ಡಿ ಎಮ್ ಸಿ ಅವರು ಒಂದು ಐವತ್ತು ಸಾವಿರ ರೂಪಾಯಿ ಡ್ರೇ ಡ್ರೆಸ್ಸನ್ನು ಕೊಡಿಸಿದ್ದಾರೆ. ಮತ್ತು ಊರಿನ ಹಿರಿಯರು ದೇಣಿಗೆ ಮುಖಾಂತರ ಎರಡು ಟೆಜುರಿಯನ್ನು ಕೊಡಿಸಿದ್ದಾರೆ. ಮತ್ತು ನಮ್ಮ ಈ ಶಾಲೆಯ ಮಕ್ಕಳಿಗೆ ಒಂದು ಕೋಟಿ ಎರಡು ಕೊಠಡಿಗಳನ್ನು ನಿರ್ಮಿಸಲು ಎಂಟು ಲಕ್ಷಗಳ ಖರ್ಚು ಮಾಡಿ ಇವತ್ತಿನ ದಿವಸ ನಮ್ಮ ಶಾಲೆಗೆ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಮಾಡಲಿಕ್ಕೆ ಕೊಠಡಿಯನ್ನು ನಿರ್ಮಿಸಿಕೊಟ್ಟಿದ್ದಾರೆ. ಆದ್ರೆ ಇಲಾಖೆಯವರು ಈಗ ನಮಗೆ ಇನ್ನೂ ಹೆಚ್ಚಿನವನ್ನು ಸಹಕಾರ ಕೊಡಬೇಕು. ಏನು ಕೊಡಬೇಕಪ್ಪ ಅಂದ್ರೆ ನಮ್ಮ ಶಾಲೆಗೆ ಕಂಪ್ಯೂಟರು, ಪ್ರೊಜೆಕ್ಟ್ರು, ಸ್ಮಾರ್ಟ್ ಕ್ಲಾಸು, ಇನ್ನಿತರ ವಿಜ್ಞಾನ ಸಾಮಗ್ರಿಗಳು ಇಂಥವು ಏನೇನು ನಮ್ಮ ಮಕ್ಕಳಿಗೆ ಅನುಕೂಲವ ಅನುಕೂಲಕ್ಕಾಗಿ ಬೇಕಾಗಿರುವ ವಿದ್ಯಾಭ್ಯಾಸಕ್ಕೆ ಅಂಥವನ್ನೆಲ್ಲವನ್ನು ಸಹಕಾರ ಮಾಡಿ ಇಲಾಖೆಯವರು ಕೊಡಬೇಕು ಅಂತೇಳಿ.